Hi hello ನಮಸ್ಕಾರ, welcome back to our channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ನನ್ನ ವ್ಲಾಗ್ ಇಷ್ಟ ಆದರೆ ಕೊನೆಯಲ್ಲಿ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಹೊಸದಾಗಿ ಬಂದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ. ನಾನಿವತ್ತು ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತಿನ ದಿವಸ ಹೊಸದಡ್ಕು ಅಂದರೆ ಹಬ್ಬ ಆಗಿದ್ದು ನೆಕ್ಸ್ಟ್ ಡೇ. ಇವತ್ತು ನಾನ್ ವೆಜ್ ಮಾಡಬೇಕು, ಸ್ವಲ್ಪ ಲೇಟ್ ಆಗುತ್ತೆ ನಮ್ಮ ಮನೆಯಲ್ಲಿ ನಾನ್ ವೆಜ್ ಮಾಡೋದು. ಹಾಗಾಗಿ ನಿನ್ನೆ ದಿವಸ ಕರ್ಗಡುಬು ಮಾಡಿದ್ವಲ್ಲ, ಅದು ಸ್ವಲ್ಪ ಇತ್ತು. ಹಾಗೆ ಅನ್ನ ಎಕ್ಸ್ಟ್ರಾ ಮಾಡಿ ಒಬ್ಬಟ್ಟು ಸಾರೆಲ್ಲನೂ ಇತ್ತಲ್ವ, ಹಾಗಾಗಿ ಎಲ್ಲದನ್ನು ನಾವಿವಾಗ ಖಾಲಿ ಮಾಡ್ತಿದ್ದೀವಿ. ಬೆಳಗ್ಗೆ ಮಧ್ಯಾಹ್ನಕ್ಕೆ ಎಲ್ಲ ನಾನ್ ವೆಜ್ಜು ರೆಡಿ ಮಾಡೋಣ ಅಂತ ನಮ್ಮವರು ನಾನ್ ವೆಜ್ ತರೋಕ್ಕೆ ಹೋಗಿದ್ದಾರೆ. ನೋಡಿ, ಎಲ್ಲರೂ ಊಟ ಆದ ತಕ್ಷಣ, ಅಂದರೆ ಬೆಳಗ್ಗೆ ತಿಂಡಿ ಮುಗಿದ ತಕ್ಷಣ ಎಲ್ಲರೂ ಮಲ್ಕೊಂಡು ಕೂತು ಟೈಮ್ ಪಾಸ್ ಮಾಡ್ತಿದ್ದಾರೆ. ತುಂಬಾ ಬಿಸಿಲಿತ್ತು. ಇವತ್ತಿನ ದಿವಸ ಹೊಸತಡ್ಕಿನ ಜೊತೆ ನನ್ನ ಬರ್ತ್ಡೇನೂ ಇತ್ತು. ಜಸ್ಟ್ ಕ್ಯಾಶುವಲಾಗಿ ನಾರ್ಮಲಾಗಿ ನಾವು ಇದ್ವಿ. ಎಲ್ಲರೂ ವಿಶ್ ಮಾಡಿದ್ರು, ಸೆಲೆಬ್ರೇಟ್ ಮಾಡೋಣ ಅಂದರು. ಬಟ್ ನನಗೆ ಇಷ್ಟ ಇಲ್ಲ, ಬೇಡ ಅಂತ ಹೇಳಿದೆ. ನೋಡೋಣ ಕೇಕ್ ತರ್ತೀವಿ ಅಂದರು. ಆದರೂ ನಾನು ಬೇಡ, ನನಗೆ ಅದೆಲ್ಲ ಏನೂ ಬೇಡ ಅಂದೆ. ಇಲ್ಲೆಲ್ಲ ಸಿಗೋದಿಲ್ಲ ಅಲ್ವಾ, ಸಿಟಿ ಸೈಡೇ ಹೋಗಬೇಕು. ಹಾಗಾಗಿ ಅಲ್ಲಿ ಹೋಗಿ ತೊಗೊಂಬಂದು ಅದೆಲ್ಲ ಎಂತಕ್ಕೆ ರಿಸ್ಕು ಅಂತ ನಾನು ಬೇಡ ಅಂತ ಹೇಳ್ತಿದ್ದೀನಿ. ಫ್ರೆಂಡ್ಸ್ ನೋಡಿ, ಇಲ್ಲಿ ಇವತ್ತು ಗ್ಯಾಸ್ ಖಾಲಿಯಾಗಿದೆ, ಗ್ಯಾಸ್ ಇಲ್ಲ. ಸ್ಟವ್ ಬೇರೆ ತೆಗ್ದಿದ್ದೀವಿ. ಯಾಕೆಂದರೆ ಸ್ಟೌ ಬೇರೆ ತೊಗೊಂಡ್ವಿ. ಇಲ್ಲಿ ಇಲ್ಲಿ ಸ್ಟೌವು ನಮ್ಮ ಅಮ್ಮಂಗೆ ಕೊಟ್ವಿ. ಹಾಗಾಗಿ ಇನ್ನು ನೋಡಿ, ಆ ಸ್ಟವ್ ಇಲ್ಲದೆ ಇರೋದ್ರಿಂದ, ಅಂದರೆ ಗ್ಯಾಸು ಖಾಲಿಯಾಗಿರೋದ್ರಿಂದ ಎಲ್ಲನೂ ಒಲೆನಲ್ಲೇ ಅಡುಗೆ ಇವತ್ತು. ನಿನ್ನೆನೇ ಮುಗ್ದೋಯ್ತು. ನೋಡಿ, ಮಟನ್ನು ಮತ್ತು ಚಿಕನ್ ಎರಡನ್ನೂ ತಂದಿದ್ದಾರೆ. ಮಟನನ್ನು ಸಾಂಬಾರು ಮಾಡಲಿಕ್ಕೆ ರೆಡಿ ಮಾಡ್ತಿದ್ದಾರೆ ನಮ್ಮ ಅಕ್ಕ, ಕರಿ ಮಾಡಲಿಕ್ಕೆ. ನಾನು ಚಿಕನನ್ನು ಬೆಳ್ಳುಳ್ಳಿ ಕಬಾಬ್, the famous ಬೆಳ್ಳುಳ್ಳಿ ಕಬಾಬ್ ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀವಿ. ಒಂದು ಕಡೆ ನಮ್ಮ ಅಕ್ಕ ಫುಲ್ಲು ಮಟನ್ ಮತ್ತು ಚಿಕನ್ ಎರಡನ್ನೂ ಅಂದರೆ ಸ್ವಲ್ಪ ದಪ್ಪ ದಪ್ಪ, ಅಂದರೆ ಅರ್ಜೆಂಟ್ ಅರ್ಜೆಂಟಲ್ಲಿ ಅಂಗಡೀಲಿ ಸ್ವಲ್ಪ ದಪ್ಪ ಪೀಸ್ಗಳನ್ನ ಮಾಡಿರ್ತಾರೆ, ಅಂದರೆ ಒಡೆದಿರ್ತಾರೆ. ಅದು ತಿನ್ನೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಮತ್ತು ಬೇಯೋಕ್ಕೂ ಕಷ್ಟ, ಮಸಾಲೆನೂ ಹಿಡಿಯಲ್ಲ. ಹಾಗಾಗಿ ಎಲ್ಲ ಪೀಸ್ ಮಾಡ್ತಿದ್ದಾಳೆ. ಇನ್ನೊಂದು ಕಡೆ ನಾನು ಬೆಳ್ಳುಳ್ಳಿ ಕಬಾಬ್ಗೆಲ್ಲ ಜೋಡಿಸ್ತಾ ಇದ್ದೀನಿ. ನೋಡಿ, ಇಲ್ಲಿ ನಾನು ಕಬಾಬ್ಗೆ ಏನೇನು ಬೇಕು ಎಲ್ಲದನ್ನು ರೆಡಿ ಮಾಡಿದ್ದೀನಿ. ಒಂದೊಂದು ಐಟಮ್ ಇಲ್ಲಾಂದರೂ ಪರವಾಗಿಲ್ಲ, ಇರೋದ್ರಲ್ಲಿ ಮಾಡ್ತಿದ್ದೀನಿ. ಇದಕ್ಕೆ ಕರಿಬೇವು, ಬೆಳ್ಳುಳ್ಳಿ, ಶುಂಠಿ, ಹಸಿಮೆಣ್ಸಿನ್ಕಾಯಿ, ಜೀರಿಗೆ, ಇದೆ ಎಲ್ಲದನ್ನು ನಾವಿವಾಗ ಮಿಕ್ಸಿಲಿ ರುಬ್ಕೋಬೇಕು ಪೇಸ್ಟು. ಇವಾಗ ನೋಡಿ, ಚಿಕನ್ ಇಲ್ಲಿದೆ. ಅಂದರೆ ಒಂದು ಮುಕ್ಕಾಲು ಹೆಚ್ಚು ಕಡಿಮೆ ಇದೆ ಇದು ಚಿಕನ್ನು. ಅದಕ್ಕೆ ನಾನು ನೋಡಿ ಇಲ್ಲಿ ಮೊದಲನೇದಾಗಿ ಕಾರ್ನ್ಫ್ಲೋರನ್ನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಎರಡು ಸ್ಪೂನ್ ಕಾರ್ನ್ಫ್ಲೋರ್ ಹಾಕ್ಕೊಂಡು ನೆಕ್ಸ್ಟು ಅಕ್ಕಿ ಹಿಟ್ಟು ಅಂದರೆ ರೈಸ್ ಫ್ಲೋರನ್ನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಒಂದು ಸ್ಪೂನ್ ಅಥವಾ ಒಂದೂವರೆ, ಅಂದರೆ ಚಿಕನ್ ಜಾಸ್ತಿ ಇದ್ದರೆ ಸ್ವಲ್ಪ ಜಾಸ್ತಿ ಬೇಕು, ಕೋಟಿಂಗ್ ಎಲ್ಲ ಆಗಬೇಕಲ್ವ ಚಿಕನ್ಗೆ. ಹಾಗಾಗಿ ಇದಕ್ಕೆ ಮತ್ತು ನಾವು ಉಪ್ಪು, ಅರಿಶಿನ ಮತ್ತು ಕಡಲೆ ಹಿಟ್ಟು ಮತ್ತು ರುಬ್ಬಿರೋ ಮಸಾಲೆ ಎಲ್ಲದನ್ನು ಹಾಕಿ ನಾನು ಈ ರೀತಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಕಡಲೆ ಹಿಟ್ಟು ಸ್ವಲ್ಪ ಹಾಕ್ಕೊಂಡ್ರೆ ಸಾಕು, ಒಂದು ಸ್ಪೂನ್ ಅಥವಾ ಅಕ್ಕಿ ಹಿಟ್ಟು ಎಷ್ಟು ಹಾಕ್ಕೊಂಡ್ವಿ ಅಷ್ಟು ಹಾಕ್ಕೊಂಡ್ರೆ ಸಾಕು. ಪೂರ್ತಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಮೇಯ್ನು ಉಪ್ಪು, ಖಾರ. ಅದರಲ್ಲಿ ಇವಾಗ ಉಪ್ಪು ಮಿಕ್ಸ್ ಮಾಡಿದ್ದೀವಿ. ಮತ್ತು ಹಿಟ್ಟು ಎಂತಕ್ಕೆ ಹಾಕೋದು ಅಂದರೆ ನಾವು ಹಾಕೋ ಮಸಾಲೆ ಅಂದರೆ ಕೋಟ್ ಆಗಬೇಕು, ಹಾಗೆ ಚಿಕನ್ ಪೀಸಸ್ಗೆ ಅದು ಮಸಾಲೆ ಎಲ್ಲನೂ ಹಿಡಿಬೇಕಲ್ವ, ಹಾಗಾಗಿ ಹಿಟ್ಟಿನ ಜೊತೆ ಮಸಾಲೆ ಆ್ಯಡ್ ಮಾಡಿದಾಗ ಹಿಟ್ಟು ಜೊತೆ ಅದು ಪೀಸಸ್ಗೆ ಅಂದರೆ ಎಲ್ಲ ಚಿಕನ್ಗೆ ಅದು ಕೋಟ್ ಆಗುತ್ತೆ, ಇಟ್ಕೊಳ್ಳುತ್ತೆ, ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಎಲ್ಲ ಮಿಕ್ಸ್ ಮಾಡಿ ಕೊನೆಯಲ್ಲಿ ಎರಡು ಮೊಟ್ಟೆನ ಸೇರಿಸಿ ಮಿಕ್ಸ್ ಮಾಡ್ಕೋಬೇಕು. ಬೇಕು ಅಂದರೆ ಇನ್ನೂ ಒಂದು ಎಕ್ಸ್ಟ್ರಾ ಸೇರಿಸ್ಕೋಬೋದು, ಬಟ್ ನಾನಿಲ್ಲಿ ಎರಡು ಮಾತ್ರ ಸೇರಿಸಿದ್ದೀನಿ, ಇದಕ್ಕೆ ಎಷ್ಟು ಬೇಕೋ ಅಷ್ಟು. ನೋಡಿ, ಇದನ್ನು ನಾನು ಫ್ರಿಜ್ಜಲ್ಲಿ ಮ್ಯಾರಿನೇಟ್ ಮಾಡಲಿಕ್ಕೆ ಎತ್ತಿಟ್ಟೆ, ಏಕೆಂದರೆ ಎಲ್ಲ ಮಸಾಲೆ ಪೀಸಸ್ಗೆ ಇಟ್ಕೋಬೇಕಲ್ವ, ಹಾಗಾಗಿ ಅದು ಅಬ್ಸರ್ವ್ ಮಾಡ್ಕೊಂಡ್ಲೆ ಸೆಟ್ಟಾದರೆ ಅದು ಟೇಸ್ಟ್ ಚೆನ್ನಾಗಿ ಬರುತ್ತೆ, ಜ್ಯೂಸಿ ಜ್ಯೂಸಿ ಆಗಿರುತ್ತೆ ತಿನ್ನೋಕ್ಕೆ, ಅಂದರೆ ಪೀಸಸ್ ಎಲ್ಲ ಟೇಸ್ಟ್ ಬರುತ್ತೆ. ಮತ್ತು ನಾನು ಅದು ಎತ್ತಿಟ್ಟೆ. ಇಲ್ಲಿ ನಮ್ಮ ಅಕ್ಕ ಸಾಂಬಾರಿಗೆಲ್ಲ ರೆಡಿ ಮಾಡ್ತಾಯಿದ್ದಾರೆ ಒಲೆ ಮೇಲೆ ಇಟ್ಟು. ಒಂದು ಕಡೆ ಇವರಿಬ್ಬರದು ಆಟ ನೋಡಿ, ನಮ್ಗೆ ಊಟ ಬೇಕು, ಹೊಟ್ಟೆ ಹಸಿತಿದೆ ಅಂದರೆ ಚಿಕನ್ ಮಟನ್ ಸ್ಮೆಲ್ಲು ಬರ್ತಾಯಿದೆ ಅಂದರೆ ಲಹಾರಿ ಇದ್ದಾಳಲ್ವ, ಚಿಕನ್ ಮಟನ್ ಫುಲ್ಲು ಫೇವ್ರೇಟ್ ಅವಳಿಗೆ. ಅಜ್ಜಿ ನನಗೆ ಸ್ವಲ್ಪ ಊಟ ಅಜ್ಜಿ, ಸ್ವಲ್ಪ ತಿನ್ನಿ ಕೊಡಜ್ಜಿ, ತಿಳಿ ಮಾತ್ರ ಕೊಡಜ್ಜಿ, ಪೀಸಸ್ ಏನು ಬೇಡ ಅಜ್ಜಿ ಅಂತಾಳೆ. ಅಂದರೆ ಅವಳಿಗೆ ಅಷ್ಟಿಷ್ಟ, ಅವರು ತುಂಬ ಮಾಡ್ತಾಯಿರ್ತಾರೆ. ಹಾಗಾಗಿ ಇವಳು ಪಾಪುಗೆ ಮಾತ್ರ ಬುಜ್ಜಿಗೆ ಅಷ್ಟೇನು ಇಂಟ್ರೆಸ್ಟ್ ಇಲ್ಲ, ಅಂದರೆ ನಾವು ಕಡಿಮೆ ಅಲ್ವಾ ಮಾಡೋದು. ಹಾಗಾಗಿ ಫ್ರೆಂಡ್ಸ್ ನೋಡಿ, ಫೈನಲಿ ನಮ್ಮ ಅಕ್ಕನ ಸಾಂಬಾರು ಎಲ್ಲ ಆಯಿತು, ಕೆಳಗೆ ತೆಗೆದಿಟ್ರು. ನಾನಿಲ್ಲಿ ಕಬಾಬ್ ಹಾಕ್ತಾಯಿದ್ದೀನಿ. ಬೇಗ ಬೇಗ ಕಬಾಬ್, ಅಟ್ಲೀಸ್ಟ್ ನಮ್ಮ ಅಕ್ಕ ಬೇಗ ಕಬಾಬ್ ಹಾಕ್ಬಿಡು, ಬೇಗ ತಿನ್ಕೊಳ್ಳಿ, ಮತ್ತು ಊಟದ ಟೈಮ್ಗೆ ಹಾಕಿದ್ರೆ ಬರೀ ಅದೇ ತಿನ್ಕೊಂಡು ಊಟನೇ ತಿನ್ನಲ್ಲ ಅಂದರು. ಹಾಗಾಗಿ ನಾನು ಬೇಗ ಕಬಾಬ್ ಹಾಕ್ತಾಯಿದ್ದೀನಿ. ಆ್ಯಕ್ಚುಲಿ ಸ್ವಲ್ಪ ಕಲರ್ ಬರೋ ತನಕ ಬೇಯಿಸಿದ್ರೆ ಕ್ರಿಸ್ಪಿ ಮತ್ತು ಒಳಗಡೆನೂ ಚೆನ್ನಾಗಿ ಬೆಂದಿರುತ್ತೆ ಪೀಸಸ್ಸು. ಅಂದರೆ ಮಾ ಚಿಕನ್ನು ಒಳಗಡೆ ಸ್ವಲ್ಪ ಹಸಿ ಹಸಿ ಇದ್ದರೆ ತಿನ್ನೋಕ್ಕೆ ಕಷ್ಟ. ಕೆಲವೊಂದು ಟೈಮಲ್ಲಿ ಹೋಟೆಲಲ್ಲಿ ತಿನ್ನೋವಾಗ ಅನಿಸುತ್ತೆ ನೋಡಿ, ಒಳಗೆ ಹಸಿ ಹಸಿ ಅಂದರೆ ಒಂಥರ ಬೆಂದಿಲ್ಲ ಅಂತ, ಆ ಥರ ಆಗಬಾರ್ದು ಅಂತ ನೋಡಿ ಎಲ್ಲರೂ ಕಬಾಬು ಒಂದೊಂದು ಎರಡೆರಡು ತಿನ್ಕೊಂಡು, ಅಂದರೆ ಕಬಾಬ್ ತಿಂದ್ವಿ ಏನೋ ಚಿಕನ್ ಮಟನ್ ತಿಂದ್ವಿ ಅನ್ನಿಸ್ತಲ್ವ, ಹಾಗಾಗಿ ತಿಂದು ನೋಡಿ ಒಬ್ಬೊಬ್ಬರೇ ರೆಡಿ ಆಗ್ತಿದ್ದಾರೆ. ಇವರಿಬ್ಬರು ಹೂವು ಮುಡ್ಕೊಂಡು ರೆಡಿ ಆದರು. ನಾನಿಲ್ಲಿ ನಾನು ಇವತ್ತು ಬರ್ತಡೇಗೆ ಅಂತ ತೊಗೊಂಡಿರೋ ಡ್ರೆಸ್ಸನ್ನು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ನಾವು ಒಂದು ರೌಂಡು ನಮ್ಮಮ್ಮ ಮನೆಗೆ ಹೋಗ್ಬರೋಣ, ಅಂದರೆ ನಮ್ಮ ಊರಿಗೆ ಹೋಗ್ಬರೋಣ ಅಂತ ಹೊರಟ್ವಿ. ಏಕೆಂದರೆ ಅವರು ನಾನ್ ವೆಜ್ಜು ಮಾಡಿದಾರೋ ಇಲ್ವೋ ಮಾಡಲ್ಲ ಅಂತಾಯಿದ್ರು. ಹಾಗಾಗಿ ನಾವು ಮಾಡಿದ್ವಿ ಅಲ್ವಾ, ಸ್ವಲ್ಪ ತೊಗೊಂಡೋಗಿ ನಾನು ನಮ್ಮಕ್ಕ ಫುಲ್ಲು ಎಲ್ಲರೂ ಹೊರಟ್ವಿ.
ಕಾರ್ ತುಂಬ ಫುಲ್ಲು ಎಲ್ಲರೂ, three four seven eight members, ಅಂದರೆ ಏಳೆಂಟು ಜನ, ಅದ್ರ ಜೊತೆ ಮಕ್ಕಳು ಎಲ್ಲರೂ ಕೂತ್ಕೊಂಡು ಹೊರಟ್ವಿ. ಅಡ್ಜಸ್ಟ್ ಮಾಡಿಕೊಂಡು ಮಧ್ಯದಲ್ಲಿ ಕೇಕ್ ತೊಗೊಳ್ಳೋಣ, ಚಿಕ್ಕದಾಗಾದರೂ ತೊಗೊಂಡು ಕಟ್ ಮಾಡೋಣ ಅಂತ ಅಂದ್ಕೊಂಡ್ರು. ನಾನೇನೋ ಅಂದ್ಕೊಂಡೆ, ಅದು ಏನಾಗುತ್ತೆ ಅಂತಲೇ ಗೊತ್ತಿಲ್ಲ, ನೋಡೋಣ. ನನಗೆ ಈ ರೋಡ್ ಸೈಡಲ್ಲಿ ಅಥವಾ ರೋಡ್ ಮಧ್ಯದಲ್ಲಿ ಈ ರೀತಿ, ಅಂದರೆ ಮಧ್ಯದಲ್ಲೆಲ್ಲ ನಾವು ಏನೂ ಮಾಡೋಕ್ಕಾಗಲ್ಲ, ರೋಡ್ ಮಧ್ಯದಲ್ಲೆಲ್ಲ ನಿಂತ್ಕೊಂಡು ರೋಡ್ ಸೈಡಲ್ಲಿ ನೇಚರಲ್ಲಿ ಕೇಕ್ ಕಟ್ ಮಾಡೋದು ಆ ಥರ ಎಲ್ಲ ನನಗೆ ತುಂಬಾ ಇಷ್ಟ. ಹಾಗಾಗಿ ನೋಡೋಣ ಅಂತ ಹೊರಟ್ವಿ. ಎಲ್ಲ ವಿಚಾರಿಸ್ಕೊಂಡ್ರು ಪಾಪ, ಆದರೂ ಎಲ್ಲೂ ಸಿಗಲಿಲ್ಲ. ಅಂದರೆ ಕೇಕು ಹಬ್ಬ ಇರೋದ್ರಿಂದ, ಹಬ್ಬ ಇದ್ದಿದ್ದರಿಂದ ಸ್ವಲ್ಪ ಕೆಲಸದವರು ಇರೋಲ್ಲ ಅಂಗಡಿಗಳಲ್ಲಿ, ಹಾಗಾಗಿ ಕೇಕ್ ಸ್ಟಾಕ್ಸ್ ಎಲ್ಲ ಅಂದರೆ ಮುಂಚೆನೇ ಹೇಳಬೇಕಿತ್ತು ಅಂದರು. ಬಟ್ ನಮಗೆ ಕರೆಕ್ಟ್ ಪ್ಲ್ಯಾನ್ ಇರಲಿಲ್ಲ ನಾವು ಊರಿಗೆ ಹೋಗೋದು, ಹಾಗಾಗಿ ನಾವು ಹೇಳಿರಲಿಲ್ಲ. ನಾನು ಹೇಳ್ತೀನಿ ಅಂದರು ಪಾಪ ಇವರಿಬ್ಬರು, ಹರಿನು ಮತ್ತು ರವಿ. ಬಟ್ ನಾನೇ ಬೇಡ, ನನಗೆ ಇಷ್ಟ ಇಲ್ಲ ಅಂತ ಹೇಳಿದ್ದಕ್ಕೆ ಅವ್ರು ಪಾಪ ಸುಮ್ಮನೆ ಇದ್ದರು. ಇವಾಗ ಟ್ರೈ ಮಾಡಲೇಬೇಕು, ತೊಗೊಳ್ಳೇಬೇಕು ಅಂತ ಉದ್ದ ಹೋಗಿದ್ದ ಕಡೆ ಎಲ್ಲ ಸಿಟಿಗಳಲ್ಲಿ ಎಲ್ಲನೂ ವಿಚಾರಿಸಿದ್ವಿ, ಇಲ್ಲ ಅಂದರು. ನೋಡಿ, ಕೇಕ್ ಹುಡ್ಕೋಕೆ ಹೋಗಿ ಇವರಿಬ್ಬರಿಗೂ ಕುರ್ಕುರೆ ತೊಗೊಂಬಂದಿದ್ದಾರೆ. ನಮ್ಮ ಅಕ್ಕನೂ ನಮ್ಮ ಪ್ರೇಮ ಇಬ್ಬರು ತೊಗೊಂಬಂದು ಕೊಟ್ಟಿದ್ದಾರೆ. ಅದು ರಿಂಗ್ಸ್ ಆ್ಯಕ್ಚುಲಿ, ಆ ರಿಂಗ್ಸನ್ನು ಕೈಗೆಲ್ಲ ಹಾಕ್ಕೊಂಡಿದ್ದಾಳೆ, ಮತ್ತು ಅದಕ್ಕೆ ವಾಚಸ್ ಬೇರೆ ಬಂದಿದ್ದಾವೆ. ಅವುಗಳನ್ನೆಲ್ಲ ಹಾಕ್ಕೊಂಡು ಫುಲ್ಲು ಖುಷಿ ಪಡ್ತಿದ್ದಾರೆ. ವಾಚ್ಗಳು ನೋಡಿ, ಇಬ್ರಿಗೂ ಎರಡೆರಡು ಬಂದಿದೆ, ಎರಡೆರಡು ಹಾಕ್ಕೊಂಡು ಓಡಾಡ್ತಿದ್ದಾರೆ. ಹಾಗೆ ರೋಡ್ ಮಧ್ಯದಲ್ಲಿ ಅಲ್ಲಿ ಒಂದು ಕಡೆ ನಿಲ್ಲಿಸಿ ಒಂದೆರಡು ಫೋಟೋಸ್ ತಗೊಂಡು, ಅಂದರೆ ಮೆಮೊರೀಸ್ಗೆ ಒಂದೆರಡು ಫೋಟೋಸ್ ತೊಗೊಂಡು ಬಂದ್ವಿ ನಮ್ಮ ಅಮ್ಮನ ಮನೆ. ಫೈನಲಿ ನಮ್ಮ ಅಮ್ಮನ ಮನೇಲಿ ಸ್ವಲ್ಪ ಹೊತ್ತು ಎಲ್ಲ ಕೊಟ್ಟು ಮಾತಾಡ್ಸ್ಕೊಂಡು ಕೂತು ಟೈಮ್ ಪಾಸ್ ಮಾಡಿ ಹೊರಟ್ವಿ. ಬೇಗನೆ ಹೊರಟ್ವಿ, ಏಕೆಂದರೆ ನಮ್ಮ ಮಾವಂಗೆ ಅಡುಗೆ ಮಾಡಿರಲಿಲ್ಲ, ರೇಗ್ಬಿಟ್ರೆ ಮತ್ತೆ ಕೋಪ ಅವ್ರಿಗೆ ಊಟ ಇಲ್ಲ ಅಂದರೆ. ಹಾಗಾಗಿ ನಾವು ನಾವು ಊಟ ಅಲ್ಲೇ ಮಾಡ್ತೀವಿ, ನಮಗೇನು ಬೇಡ ಇಲ್ಲಿ ಅಂತ ನಾವು ಹೊರಟ್ವಿ. ಹೊರಟು ಹೋಗಿ ಮುದ್ದೆ ಮಾಡಿದ್ವಿ. ಮುದ್ದೆ ಅಷ್ಟೇ ಮಾಡಬೇಕಾಗಿದ್ದು. ಮುದ್ದೆ ಮಾಡಿ ಸಾಂಬಾರು ಬಿಸಿ ಮಾಡಿ, ಮತ್ತು ಕಬಾಬ್ ಬೇರೆ ಸ್ವಲ್ಪ ಮಿಕ್ ಎಕ್ಸ್ಟ್ರಾ ಇತ್ತಲ್ವ, ಅದನ್ನು ಹಾಗೆ ಫ್ರಿಜ್ಜಲ್ಲಿ ಇಟ್ಟೋಗಿದೆ, ಅದನ್ನ ಇವಾಗ ಹಾಕ್ತಾಯಿದ್ದೀನಿ. ಸ್ವಲ್ಪ ಎಲ್ರಿಗೂ ಎರಡು ಮೂರು ಪೀಸ್ ಬರಲಿ ಅಂತ ಹಾಕಿದ್ದೀವಿ. ಎಲ್ಲದನ್ನು ರೆಡಿ ಮಾಡಿ ಇನ್ನೇನು ತಿಂದು ಬೇಗ ಎಲ್ಲ ಎತ್ತಿಟ್ಟು, ಏನು ತುಂಬ ಕೆಲಸ ಇಲ್ಲ, ಏನು ಕ್ಲೀನಿಂಗ್ ಎಲ್ಲ ಏನೂ ತುಂಬ ಇಲ್ಲ, ಅಡಿಕೆ ಪಟ್ಟೆಲಿ ತಿನ್ನೋದ್ರಿಂದ. ಹಾಗಾಗಿ ಓಕೆ, ಇವತ್ತಿನ ವ್ಲಾಗ್ ಇಷ್ಟೇ. ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ನಾನು ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.